Welcome back guys. So Bigg ಬಾಸ್ನ season ಹನ್ನೆರಡರ ಏಳನೇ ಕಂಟೆಸ್ಟೆಂಟ್ ಆಗಿ ನಮ್ಮ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯೊಳಗಡೆ ಎಂಟರ್ ಆಗ್ತಾ ಇದ್ದಾರೆ. ಆ್ಯಂಡ್ ಇವ್ರು ಎಂಟರ್ ಆಗ್ತಿರುವಂಥದ್ದು ಜಂಟಿಯಾಗಿ. ಸೊ ಅದು ಡಾಗ್ ಸತೀಶ್ ಅವರ ಜೊತೆಗೆ ಜಂಟಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಎಂಟರ್ ಆಗ್ತಾ ಇದ್ದಾರೆ. ಆ್ಯಂಡ್ ಇವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಅಗೇನ್ ನಿಮ್ಗೆ ಗೊತ್ತಿದೆ ಚಂದ್ರಪ್ರಭಾ ಏನು ಅಂತ ಹೇಳ್ಬಿಟ್ಟು. ಸೊ ಕಾಮಿಡಿ ಅಂತ ಸಖತ್ತಾಗಿ ಮಾಡ್ತಾರೆ. ಆ್ಯಂಡ್ ಅದರಲ್ಲೂ ಮುಖ್ಯವಾಗಿ ಡಬಲ್ ಮೀನಿಂಗ್ ಡೈಲಾಗ್ಗಳಿಗೆ ಅಂತಲೇ ಸಿಕ್ಕಾಪಟ್ಟೆ ಫೇಮಸ್ ಇವರು. ಆ್ಯಂಡ್ ಟೈಮಿಂಗ್ ಚೆನ್ನಾಗಿದೆ ಆ್ಯಂಡ್ ಎಲ್ಲದಕ್ಕೂ ಕೂಡ ರೆಡಿ. ಸೊ ಯಾರು ಬೇಕಾದ್ರೂ ಕೂಡ ಅವ್ರನ್ನ ಕಾಲೆಳೆಯುವಂಥ ಕ್ಯಾರೆಕ್ಟ್ರು. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ಸಖತ್ತಾಗಿ ಸರ್ವೈವ್ ಆಗ್ತಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಈ ಥರದ ಕ್ಯಾರೆಕ್ಟರ್ಗಳು ವೀಕೆಂಡಲ್ಲಿ ಸುದೀಪ್ ಸರ್ಗೆ ಒಂದು ರೀತಿಯಲ್ಲಿ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ವೀಕೆಂಡಲ್ಲಿ ಒಂದು ಏನಾದರೂ ಸ್ಪಾಂಟೇನಿಯಸ್ ಆಗಿ ಒಂದು ಕ್ರಿಯೇಟ್ ಮಾಡಬೇಕು ಅಂತಂದಾಗ ಎಂಟರ್ಟೈನ್ಮೆಂಟು, ಸೊ ಈ ಥರ ಕ್ಯಾರೆಕ್ಟರ್ಗಳು ಸೊ ಅಲ್ಲಿ ಯೂಸ್ ಆಗ್ತವೆ ಅಂತ ಹೇಳ್ಬೋದು. ಮೇ ಬಿ ಸಂಡೇನಲ್ಲಿ ಇವ್ರದ್ದು ಪಕ್ಕಾ ಒಂದು ಪ್ರತಿ ಸಂಡೇನಲ್ಲೂ ಕೂಡ ಒಂದು ಏನಾದರೂ ಕಂಟೆಂಟ್ ಸೊ ಯೂಸ್ ಮಾಡ್ಕೊತಾರೆ Bigg Boss and Sudeep sir ಅಂತ ಅನ್ಸುತ್ತೆ. ಸೊ ಲಾಸ್ಟ್ ಸೀಸನಲ್ಲಿ, ಲಾಸ್ಟ್ ಸೀಸನ್ ಅಲ್ಲ, ಹತ್ತನೇ ಸೀಸನಲ್ಲಿ ಸೊ ತುಕಾಲಿ ಸಂತು ಇದ್ರಲ್ಲ, ಸೊ ಅದೇ ರೀತಿಯಲ್ಲಿ ಇವ್ರನ್ನ ಯೂಸ್ ಮಾಡ್ಕೊತಾರೆ ಅನ್ಸುತ್ತೆ. ಅಗೇನ್ ತುಕಾಲಿ ಸಂತು ಕೂಡ ಅಷ್ಟೇ. ಸೊ ಹಿಂದೆ ಎಲ್ಲ ಮಾತಾಡ್ತಿದ್ರು ಕಂಟೆಸ್ಟೆಂಟ್ ಬಗ್ಗೆ ಆ್ಯಂಡ್ ಕಾಮಿಡಿ ಕೂಡ ಮಾಡ್ತಾಯಿದ್ರು. ಸೊ ಅದೇ ರೀತಿಯಲ್ಲಿ ಅಗೇನ್ ಇಲ್ಲಿ ನಮ್ಮ ಚಂದ್ರಪ್ರಭಾ ಅವರನ್ನ ಸೊ ಯೂಸ್ ಮಾಡ್ಕೊತಾರೆ ಬಿಗ್ ಬಾಸ್ ತಂಡದಿಂದ. ಆ್ಯಂಡ್ ಬಿಗ್ ಬಾಸ್ ವೇದಿಕೆನೂ ಕೂಡ ಅಷ್ಟೇ ಚಂದ್ರಪ್ರಭಾಗೆ ಒಂದು ರೀತಿಯಲ್ಲಿ ಒಳ್ಳೆ ವೇದಿಕೆ ಅಂತ ನನಗನ್ಸುತ್ತೆ. Because ಇವ್ರನ್ನ ನಾನು ಲಾಸ್ಟ್ ಒಂದು ಎರಡು ಮೂರು ಸೀಸನಿಂದ ಬರ್ತಾರೆ ಬರ್ತಾರೆ ಅಂತ ಅನ್ಕೊಂತಿದ್ದೆ. ಬಟ್ ಇವಾಗ ಅವರಿಗೆ ಈ ಒಂದು ಬಿಗ್ ಬಾಸ್ ವೇದಿಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಆ್ಯಂಡ್ ಬಿಗ್ ಬಾಸ್ ವೇದಿಕೆಯಲ್ಲಿ ಇವ್ರು ಗೆಲ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಬಟ್ ಅವರ ಒಂದು ಕಾಮಿಡಿಯಿಂದ ಜನಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಅಂತೂ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ ಅಂತ ಪ್ರಾಮಿಸ್ ಅಂತೂ ನಾನಂತೂ ಮಾಡ್ತೀನಿ. ಬಟ್ ಅದನ್ನು ನಾನು ನಿರೀಕ್ಷೆ ಕೂಡ ಮಾಡ್ತಾ ಇದ್ದೀನಿ. ಅದು ಓನ್ಲಿ ನಾನು ಡಬಲ್ ಮೀನಿಂಗ್ ಡೈಲಾಗ್ ಅಂತ ಹೇಳಲ್ಲ, ಸೊ ಸಿಂಗಲ್ ಮೀನಿಂಗ್ ಆದ್ರೂ ಆಗಿರ್ಬೋದು ಪ್ರತಿಯೊಂದು ಇದರಲ್ಲೂ ಕೂಡ. ಸೊ ಮೇ ಬಿ ಚೆನ್ನಾಗಿ ಆಡ್ತಾರೆ ಅಂತ ನನಗನ್ಸುತ್ತೆ. ಸ್ವಲ್ಪ ಹಾನೆಸ್ಟಿ ಆ್ಯಂಡ್ ಸೊ ಒಳ್ಳೆತನ ಇದ್ದರೆ ಖಂಡಿತವಾಗ್ಲೂ ಸರ್ವೈವ್ ಆಗ್ತಾರೆ. ಮುಖ್ಯವಾಗಿ ಟಾಸ್ಕಲ್ಲಿ ಸ್ವಲ್ಪ ಪರ್ಫಾರ್ಮ್ ಮಾಡಿದ್ರೆ ಚೆನ್ನಾಗಿ ಆಡ್ತಾರೆ. ಹಾಗೆ ನಂಗೆ ತುಕಾಲಿ ಸಂತುನೇ ನೆನಪಾಗ್ತಿರುವಂಥದ್ದು. ಸೊ ಮೇ ಬಿ ಅವ್ರನ್ನ ಹೋಲ್ತಾರೆ. ಸೊ ಅದಕ್ಕೋಸ್ಕರ ಇವರು ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ರೀತಿಯಲ್ಲಿ ಕಾನ್ಫಿಡೆಂಟ್ ಆಗಿ ಸರ್ವೈವ್ ಆಗ್ತಾರೆ ಅಂತ ನನಗನ್ಸುತ್ತೆ. ಮೇ ಬಿ ಗಿಲ್ಲಿ ನಟ ಆ್ಯಂಡ್ ಚಂದ್ರಪ್ರಭಾ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಜೋಡೆತ್ತು ಅನ್ನೋ ರೀತಿಯಲ್ಲಿ ಮುಂದೆ ಹೋಗ್ಬೋದು ಅಂತ ಅನ್ಸುತ್ತೆ. ಸಂತು ಪಂತು ಇದ್ರಲ್ಲ, ಸೊ ಆ ರೀತಿಯಲ್ಲಿ ಇವರು ಇಬ್ಬರು ಕೂಡ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಸೊ ಕೊನೆ ಒಂದು ಫಿಫ್ಟಿ ಡೇಸ್ ಅಬೌವ್ ಅಂತೂ ಖಂಡಿತವಾಗ್ಲೂ ಇಬ್ಬರು ಇರ್ತಾರೆ ಅಂತ ಅನಿಸ್ತಾ ಇದೆ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.